ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಎಲ್ಲ ಭಕ್ತಾದಿಗಳಲ್ಲಿ ಆದಿಶಕ್ತಿ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ದೇವರನ್ನು ಧ್ಯಾನಿಸಿ ಒಂದು ಎರಡು ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲರಲ್ಲಿಯೂ ಕೂಡ ದೇವಸ್ಥಾನದ ಆಡಳಿತದ ಮಂಡಳಿಯ ಪರವಾಗಿ ಭಿನ್ನ ನಮ್ಮ ದೇವಸ್ಥಾನಕ್ಕೆ ಬ್ರಹ್ಮಕಲಶ ಆಗಿ ಸುಮಾರು 12 ವರ್ಷ ಕಳೆದಿದೆ. 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶ ಆಗಬೇಕು ಅಂತ ಹೇಳಿ ನಮ್ಮ ಹಿರಿಯರ ಅಪೇಕ್ಷೆ. ಸಾನ್ನಿಧ್ಯ ವೃದ್ಧಿಗಾಗಿ, ಸಾನ್ನಿಧ್ಯ ಪುಷ್ಟಿಗಾಗಿ ನಾವು ಮಾಡ್ತಕ್ಕಂತಹ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವುಗಳು, ಊರವರು, ಪರವೂರಿನವರು ಎಲ್ಲರೂ ಕೂಡ ಇವತ್ತೇ ಸಂಕಲ್ಪ ಮಾಡಿ ತನ್ಮೂಲಕವಾಗಿ ಆ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ನಡೆಯುವ ಹಾಗೆ ಆ ಪರಮಾತ್ಮನಲ್ಲಿ ಬೇಡಿಕೊಳ್ಳೋಣ. ಹಾಗೆಯೇ ನಮಗೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಸದ್ಬುದ್ಧಿಯನ್ನು ಕೊಡಲಿ, ಹಾಗೆಯೇ ಈ ದೇವತಾ ಕಾರ್ಯದಲ್ಲಿ ಭಾಗಿಗಳಾಗುವಂತಹ ಶಕ್ತಿಯನ್ನ, ಭಕ್ತಿಯನ್ನ ಕೊಡಲಿ ಅಂತ ಹೇಳಿ ಆ ದೇವಸ್ಥಾನದ ವತಿಯಿಂದ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಓಂ. ಎಲ್ಲರೂ ಭಕ್ತಿಯಿಂದ ಕೈ ಮುಗಿದು ಆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ರಮೋತ್ಸವೇ ಸನ್ನಿಹಿತೈಕ ಭಕ್ತ್ಯ ಎಂದು ಹೇಳಿ ಪುರಾಣ ವಾಕ್ಯದಲ್ಲಿರುವಂಥದ್ದು. ಅಂದರೆ ರಮೋತ್ಸವ, ಈ ಶರನ್ನವರಾತ್ರಿ ಅಂತ ಹೇಳುವಂಥದ್ದು ಒಂದು ರಮೆಯ ಉತ್ಸವ ಅಂತ. ಇಂತಹ ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ತಾಯಿಯ ಬಳಿಗೆ ಬಂದು ಒಂದು ಆ ಸೇವೆಯನ್ನು, ಭಕ್ತಿಯನ್ನ ಆಚರಣೆ ಮಾಡಬೇಕು ಅಂತ ಹೇಳುವಂಥದ್ದು. ನಾವೆಲ್ಲರೂ ಸೇರಿಕೊಂಡೇ ಮಾಡುವಂತಹ ಒಂದು ಹಬ್ಬ ಇದ್ರೆ ಅದು ಶರನ್ನವರಾತ್ರಿ ಹಬ್ಬ ಅಂತ. ಆದ್ರಿಂದಲಾಗಿ ಆ ತಾಯಿಯನ್ನ ಇವತ್ತು ನಾವು ಚಂಡಿಕಾ ಹವನದ ಮೂಲಕವಾಗಿ ಆರಾಧಿಸಿಕೊಂಡಿದ್ದೇವೆ. ಆ ಅಗ್ನಿ ತತ್ವ ಅಭಿಮಾನಿ ದೇವತೆ ಯಾರು ಕೇಳಿದ್ರೆ ಅದು ಚಂಡಿಕೆ ಅಂತ ಹೇಳುವಂಥದ್ದು. ಅದರಿಂದ ಆ ಚಂಡಿಕೆಯನ್ನ ದೇವಿ ಮಹಾತ್ಮೆ ಅಂತ ಹೇಳುವಂತಹ 13 ಅಧ್ಯಾಯಗಳು ಉಳ್ಳಂತಹ 700 ಶ್ಲೋಕಗಳನ್ನ ಹೊಂದಿಕೊಂಡಂತಹ 3 ಚರಿತ್ರೆಗಳಲ್ಲಿ 3 ಗುಣಗಳಲ್ಲಿ ಸಾತ್ವಿಕ, ರಾಜಸ, ತಾಮಸ ಈ ಮೂರು ಗುಣಗಳಲ್ಲಿ ಆ ಅಧ್ಯಾಯವನ್ನು ಹೊಂದಿಸಿಕೊಂಡು ಅದನ್ನು ಪ್ರಪಂಚದ ಮುಖೇನವಾಗಿ ನಮಗೆಲ್ಲರಿಗೂ ಜಪಿಸಲಿಕ್ಕೆ, ಹವನ ಮಾಡಲಿಕ್ಕೆ ಅಥವಾ ನಮ್ಮನ್ನು ಉದ್ಧರಿಸಲಿಕ್ಕೋಸ್ಕರವಾಗಿ ಮಾರ್ಕಂಡೇಯ ಋಷಿಗಳು ನಮಗೆ ತಿಳಿಸಿರತಕ್ಕಂತಹ ಒಂದು ಒಳ್ಳೆಯ ವಿಚಾರ. ಇವುಗಳೆಲ್ಲ ನಮ್ಮ ಬಳಿ ಇರುವಂತಹ ಒಂದು ವರ. ನಾವು ಕೇಳ್ತೇವೆ, ದೇವರು ವರ ಕೊಡಬೇಕು, ವರ ಕೊಡಬೇಕು ಅಂತ. ಕೊಟ್ಟಾಗಿದೆ. ಅದನ್ನು ನೋಡಬೇಕು, ಅದನ್ನು ತಿಳ್ಕೊಳ್ಬೇಕು, ಅದನ್ನು ಉಪಯೋಗಿಸ್ಕೊಳ್ಬೇಕು. ಅದನ್ನು ನಮ್ಮ ಬುದ್ಧಿಗೆ ಬಿಟ್ಟಂಥದ್ದು ಅಂತ. ಅದರಿಂದಾಗಿ ನಮ್ಮಲ್ಲಿರುವಂತಹ ಒಂದು ಅಸ್ತ್ರ ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು, ಅಥವಾ ನಮ್ಮಲ್ಲಿರುವಂತಹ ಒಂದು ವರ ಆ ಚಂಡಿಕಾ ಸಪ್ತಶತಿ ಅಂತ ಹೇಳುವಂಥದ್ದನ್ನು. ಈ ಚಂಡಿಕಾ ಸಪ್ತಶತಿ ಮಂತ್ರವನ್ನ ನಮ್ಮ ಯಾವುದೇ ಉದ್ದೇಶಕ್ಕೋಸ್ಕರವಾಗಿ ನಾವು ಉಪಯೋಗಿಸಿಕೊಳ್ಬೋದು. ಗ್ರಹಚಾರದ ಪರಿಹಾರಕ್ಕೋಸ್ಕರವೋ ಅಥವಾ ಶತ್ರು ಸಂಹಾರಕ್ಕೋಸ್ಕರವಾಗಿಯೂ ಅಥವಾ ನಮ್ಮನ್ನ ನಮ್ಮ ಆತ್ಮ ಉದ್ಧಾರಕ್ಕೋಸ್ಕರವಾಗಿಯೂ ಈ ಚಂಡಿಕಾ ಸಪ್ತಶತಿಯನ್ನ ನಾವು ಉಪಯೋಗಿಸಬೇಕು ಅಂತ ಹೇಳುವಂಥದ್ದಿರುತ್ತೆ. ಅಲ್ಲಿ ಪ್ರಾರಂಭದಿಂದ ಅಂತ್ಯದವರೆಗೂ ಸಹಿತ ಒಂದೊಂದು ರಾಕ್ಷಸರ ವಧೆಯನ್ನ ಆ ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ಈ ರಾಕ್ಷಸರು ಅಂತ ಹೇಳುವಂಥದ್ದು ಪ್ರತ್ಯೇಕವಾಗಿ ನಮ್ಮ ಕಲ್ಪನೆಯಲ್ಲಿರುವಂಥದ್ದೇನು, ಒಂದು ದಪ್ಪ ಕಣ್ಣು, ಕೂದಲುಗಳು ವಿಚಿತ್ರವಾಗಿರುವಂತಹ ಅಂತ ಇದು ಯಾವುದಲ್ಲ. ನಮ್ಮ ಮನಸ್ಸಲ್ಲಿರುವಂತಹ ವಿಕಾರಗಳು, ನಮ್ಮೊಡನೆ ಇರುವಂತಹ ನಮಗೆ ತೋರುವಂತಹ ವಿಕಾರಗಳು, ಇವುಗಳೇ ರಾಕ್ಷಸರು ಅಂತ. ಮೊದಲಾಗಿ ಬರುವಂತವರು ಮಧು ಕೈಟಭ. ಇಲ್ಲಿ ಮಧು ಅಂತ ಕೇಳಿದ್ರೆ ನಮ್ಮ ಅಜ್ಞಾನ ಅಂತ, ಕೈಟಭ ಅಂತ ಕೇಳಿದ್ರೆ ನಮ್ಮ ಕೋಪ ಅಂತ. ಈ ಅಜ್ಞಾನದಿಂದಲಾಗಿ ಉಂಟಾಗುವಂತಹ ಕೋಪಗಳು, ಈ ಕೋಪಗಳಿಂದ ನಾವು ಮಾಡುವಂತಹ ಕೆಟ್ಟ ಕೆಲಸಗಳು, ಅವುಗಳಿಂದಲಾಗಿ ನಮಗೆ ಬರುವಂತಹ ತೊಂದರೆಗಳು, ಇದನ್ನು ನಾಶ ಆಗಬೇಕು ಅಂತ ಹೇಳಿ ಮಧುಕೈಟಭ ನಾಶವನ್ನು ಮಾಡುವಂಥದ್ದು. ಮತ್ತು ಮತ್ತೆ ಬರುವಂಥದ್ದು ಮಹಿಷಾಸುರ ಸೇನಾ ಮತ್ತು ಮಹಿಷಾಸುರ ವಧೆ. ಇಲ್ಲಿ ಮಹಿಷಾಸುರ ಅಂತ ಕೇಳಿದ್ರೆ ಪದೇ ಪದೇ ನಮಗೆ ತೊಂದರೆ ಕೊಡುವಂತಹ ನಮ್ಮ ಮನಸ್ಸಲ್ಲಿರುವಂತಹ ಕೆಟ್ಟ ಯೋಚನೆಗಳು, ಕೆಟ್ಟ ವಿಚಾರಗಳು, ಕೆಟ್ಟ ವಿಚಾರದ ಪ್ರಚೋದನೆಗಳು, ಇವುಗಳನ್ನೇ ಮಹಿಷಾಸುರ ಅಂತ ನಾವು ಕರೆಯುವಂಥದ್ದು. ಆದ್ರಿಂದಲಾಗಿ ಒಬ್ಬ ವ್ಯಕ್ತಿಗೆ ಅವನ ಬುದ್ಧಿಗೆ ಕೆಟ್ಟ ವಿಚಾರಗಳು ಪ್ರಚೋದನೆಯಾದರೆ ಅವನು ಮಾಡುವಂತಹ ಎಲ್ಲ ಕೆಲಸಗಳು ಕೆಟ್ಟದಾಗ್ತದೆ. ಅದರಿಂದ ದೇಶಕ್ಕೂ ನಷ್ಟ, ಆತ್ಮಕ್ಕೂ ನಷ್ಟ, ಅವನ ಸಂಸಾರಕ್ಕೂ ನಷ್ಟ ಅಂತ. ಅಂತಹ ಮಹಿಷಾಸುರ ಎಂಬಂತಹ ಕೆಟ್ಟ ಮನಸ್ಸನ್ನ ನಾವು ನಾಶ ಮಾಡಬೇಕು ಅಂತಿರುವಂಥದ್ದು. ಮತ್ತೆ ಕಾಣುವಂಥದ್ದು ಅರಿಷಡ್ ವೈರಿಗಳಿರುವಂತಹ ಸ್ವರೂಪಗಳು ಎಲ್ಲ ಚಂಡಮುಂಡಾಸುರ, ಶುಂಭ ನಿಶುಂಭ, ಧೂಮ್ರಾಕ್ಷ, ರಕ್ತ ಬೀಜಾಸುರ ಅಂತ ಹೇಳುವಂಥದ್ದು. ಈ ರಕ್ತ ಬೀಜಾಸುರ ಅಂತ ಹೇಳುವಂತಹ ಆ ಒಂದು ರಾಕ್ಷಸ ಯಾವ ಕಾಲಕ್ಕೂ ನಾಶವಾಗುವುದಿಲ್ಲ. ಯಾಕೆಂತ ಕೇಳಿದ್ರೆ ಅದು ನಮ್ಮಲ್ಲಿರುವಂತಹ ಒಂದು ಮೋಹ ಇರ್ಬೋದು, ನಮ್ಮಲ್ಲಿರುವಂತಹ ಮತಗಳಿರ್ಬೋದು ಅಂತೇಳಿ ಅವುಗಳಿಗೆ ಅಂತ್ಯ ಅಂತ ಹೇಳುವಂಥದ್ದಿಲ್ಲ, ಇರುವುದಿಲ್ಲ. ಅದರಿಂದಾಗಿ ಇಂತೆಲ್ಲ ರಾಕ್ಷಸರುಗಳು ಬೇರೆ ಯಾರೋ ಆಗಿರಬೇಕು ಅಂತಿಲ್ಲ, ಇವುಗಳೆಲ್ಲ ನಮ್ಮ ಜೊತೆಯಲ್ಲಿಯೇ ನಿತ್ಯವೂ ನಾವು ಅನುಭವಿಸಿಕೊಂಡು ಬರ್ತಾ ಇರ್ತೇವೆ ಅಂತ. ಹಾಗಾದ ಕಾರಣ ಇಂತಹ ತಾಮಸ ಪ್ರಕ್ರಿಯೆಯಲ್ಲಿರುವಂತಹ ನಮ್ಮ ಮನಃಶಕ್ತಿಗಳು, ನಮ್ಮ ಕ್ರಿಯೆಗಳು ಎಲ್ಲ ನಾಶವಾಗಬೇಕು ಅಂತಾದ್ರೆ ಅದಕ್ಕೆ ಭಗವತಿಯ ಅನುಗ್ರಹ ಅಂತ ಹೇಳುವಂಥದ್ದು ಬೇಕು. ಆದ್ರಿಂದಲೇ ಆ ಚಂಡಿಯನ್ನು ನಾವು ಆರಾಧನೆ ಮಾಡುವಂಥದ್ದು. ಸ್ತುತ ಸಂಪೂಜಿತ ಪುಷ್ಪೇ ಗಂಧ ಧೂಪಾದಿ ಸ್ಥಳ ಅಂತ ಚಂಡಿಕೆಯನ್ನ ನಾವು ನಾನಾ ರೀತಿಯಾಗಿ ಎಲ್ಲಾ ವಸ್ತುಗಳನ್ನ ಭಗವಂತನೇ ಭಗವತಿಯೇ ಕೊಟ್ಟಂತಹ ವಸ್ತುಗಳನ್ನ ಪುನಃ ಭಗವತಿಗೆ ನಾವು ಯಜ್ಞ ಸ್ವರೂಪಳಾಗಿ ನಾವು ಆಹುತಿಯನ್ನು ನೀಡಿದ್ದೇವೆ. ಯಜ್ಞ ಅಂತ ಕೇಳಿದ್ರೆ ಒಂದು ಕೃಷಿ ಅಂತ ನಾವು ತಿಳ್ಕೊಳ್ಬೇಕು, ಪ್ರಕೃತಿಯ ಆರಾಧನೆ ಅಂತ ತಿಳ್ಕೊಳ್ಬೇಕು. ನೀವು ಭೂಮಿಯನ್ನ ಆರಿಸಿ, ಆ ಭೂಮಿಯನ್ನ ಹದಗೊಳಿಸಿ, ಆ ಭೂಮಿಯಲ್ಲಿ ನೀವು ಯಾವುದನ್ನಾದರೂ ಬೀಜವನ್ನ ಬಿತ್ತಿದ್ರೆ ಅದೇ ಫಲವನ್ನು ಕೊಡುವುದು. ಭೂಮಿ ಯಾವತ್ತೂ ನಮಗೆ ಮೋಸವನ್ನು ಮಾಡುವುದಿಲ್ಲ. ಅದೇ ರೀತಿ ಅಗ್ನಿಗೆ ಒಳ್ಳೆಯ ಮಂತ್ರಗಳನ್ನ, ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಒಳ್ಳೆಯ ದ್ರವ್ಯಗಳಿಂದ ನಾವು ಆಹುತಿಯನ್ನೇ ಸಮರ್ಪಣೆ ಮಾಡಿದ್ದಾದಲ್ಲಿ ಒಳ್ಳೆಯ ಆ ಫಲವನ್ನೇ ನಮಗೆ ಅನುಭವಿಸಲಿಕ್ಕೆ ಸಾಧ್ಯ ಉಂಟು. ಅದರಿಂದ ಆದಿಶಕ್ತಿಯ ಈ ಒಂದು ಕ್ಷೇತ್ರದಲ್ಲಿ ನಾವೆಲ್ಲ ಈ ಗ್ರಾಮಸ್ಥರು ಸೇರಿಕೊಂಡು ಭಗವತಿಯನ್ನ ಧ್ಯಾನಿಸಿಕೊಂಡಿದ್ದೇವೆ, ಭಗವತಿಯನ್ನ ನಾವು ಆರಾಧಿಸಿಕೊಂಡಿದ್ದೇವೆ, ಹವನ ಮಧ್ಯದಲ್ಲಿ ಹೋಮ ದ್ರವ್ಯಗಳನ್ನು ಸಮರ್ಪಣೆ ಮಾಡಿಕೊಂಡಿದ್ದೇವೆ, ಪೂರ್ಣಾಹುತಿಗಳನ್ನ ಸಮರ್ಪಣೆ ಮಾಡಿಕೊಂಡಿದ್ದೇವೆ. ಅಮ್ಮನಲ್ಲಿ ಭಕ್ತಿಯಿಂದ ನಾವೆಲ್ಲ ಸೆರಗೊಡ್ಡಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳುವ. ಅಮ್ಮ ಕೊಟ್ಟಂತಹ ಏನೊಂದು ದ್ರವ್ಯಾಹುತಿಗಳು, ದ್ರವ್ಯ ಲೋಪಗಳಿದ್ರೆ, ಹೇಳಿದಂತಹ ಮಂತ್ರಗಳಲ್ಲಿ ಮಂತ್ರಲೋಪಗಳಿದ್ರೆ, ಮಾಡಿದಂತಹ ಕ್ರಿಯೆಗಳಲ್ಲಿ ಕ್ರಿಯಾಲೋಪಗಳಿದ್ರೆ ಅವುಗಳನ್ನೆಲ್ಲ ಕ್ಷಮಾಸಮುದ್ರಗಳಾಗಿರುವಂತಹ ನೀವು ಮನ್ನಿಸಿ, ಯಾರೆಲ್ಲ ಸಂಕಲ್ಪವನ್ನು ಪ್ರಾರ್ಥನೆ ಮಾಡಿಕೊಂಡಿದ್ದಾರೋ, ಒಂದಷ್ಟು ಮಕ್ಕಳು ವಿದ್ಯೆಯ ಉದ್ದೇಶವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಆ ಮಕ್ಕಳಿಗೆಲ್ಲರಿಗೂ ಸತ್ತು ವಿದ್ಯಾಬುದ್ಧಿಯನ್ನು ಅನುಗ್ರಹ ಮಾಡಿಕೊಟ್ಟು ಶರೀರದಲ್ಲಿ ಅನಾರೋಗ್ಯಗಳನ್ನು ನಿವಾರಣೆಯಾಗಿ ಸತ್ ಆರೋಗ್ಯವನ್ನು ಅನುಗ್ರಹಿಸಿ ದೀರ್ಘಕಾಲವಾದಂತಹ ಆಯುಷ್ಯಪೂರ್ಣ ಆರೋಗ್ಯಪೂರ್ಣವಾದಂತಹ ಆಯಸ್ಸನ್ನ, ಮಾನಸಿಕವಾದಂತಹ ನೆಮ್ಮದಿಯನ್ನ, ಭಕ್ತಿಯ ಬದುಕನ್ನ, ರಕ್ಷಣೆಯ ಬದುಕನ್ನ ಭಗವತಿ ನಮ್ಮ ಪಾಲಿಗೆ ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿ ವಿಶೇಷವಾಗಿ ಪ್ರಾರ್ಥನೆ. ಅದರ ಜೊತೆಗೆ ರಾಯರು ಹೇಳಿದಂತೆ ಬ್ರಹ್ಮ ಕಲಶದ ಒಂದು ನಾವು ಉದ್ದೇಶವನ್ನ, ಇಚ್ಛಾಶಕ್ತಿಯನ್ನು ನೀವು ಹೊಂದಿಕೊಂಡಿದ್ದೇವೆ ನಾವು. ಈ ಇಚ್ಛಾಶಕ್ತಿ ಇನ್ನು ಮುಂದಿನ ದಿನದಲ್ಲಿ ಜ್ಞಾನಶಕ್ತಿಯಾಗಿದ್ದುಕೊಂಡು ನಮ್ಮೆಲ್ಲರ ಜ್ಞಾನಕ್ಕೆ ಬಂದು ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ನಡೆಸಿಕೊಳ್ಬೇಕು ಅಂತ ಮುಂದಿನ ದಿನಗಳಲ್ಲಿ ಅದು ಕ್ರಿಯಾಶಕ್ತಿಯಾಗಿದ್ದುಕೊಂಡು ಇಲ್ಲಿ ಆ ಒಂದು ಬ್ರಹ್ಮ ಕಲಶವನ್ನ ಅಮ್ಮನಿಗೆ ಆ ಒಂದು ಮಾಡುವಂತಹ ಯೋಗವನ್ನ, ಭಾಗ್ಯವನ್ನ ನಮ್ಮೆಲ್ಲರ ಪಾಲಿಗೆ ಅನುಗ್ರಹ ಮಾಡುವುದರೊಂದಿಗೆ ಅದಕ್ಕೆ ಬೇಕಾದಂತಹ ಸಂಪತ್ತನ್ನ, ಶಾರೀರಿಕವಾದಂತಹ ಶಕ್ತಿಯನ್ನ, ಮಾನಸಿಕವಾದಂತಹ ಐಕ್ಯತೆಯನ್ನ ಭಗವತಿ ನಮ್ಮ ಪಾಲಿಗೆ ಅನುಗ್ರಹಿಸಬೇಕಮ್ಮ ಅಂತ ಹೇಳಿ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಎಲ್ಲರೂ ಹೇಳಬೇಕು, ಅಗ್ನಯೇ ನಮಃ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ, ದೇಹಿ ಮೇ ಜಗದೀಶ್ವರಿ. ಅಮ್ಮನ ಪರಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ನಿಂತಲ್ಲಿಯೇ ಪ್ರದಕ್ಷಿಣೆ ನಮಸ್ಕಾರ. ಓಂ.